ಹಾಯ್ ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ಶುಭ ಸಂಜೆ. ನೋಡಿ, ನಾವು ಇಂಡಿಪೆಂಡೆನ್ಸ್ ಡೇ ಅಂತ ಸ್ವತಂತ್ರ ದಿನಾಚರಣೆಯ ದಿವಸ ಮೂರ್ತಿಯವರಿಗೆ ಮತ್ತು ಬಿಂದ್ಯಾಗೆ ರಜಾ ಇತ್ತು.
ಮಯೂರಾಗ ಬಂದ್ಬಿಟ್ವಿ ನಾವು, ಚಿತ್ರದುರ್ಗಕ್ಕೆ ಬಂದ್ವಿ.
ಅದಕ್ಕೆ ಹಾಲಿಡೇ ಇದೆಯಲ್ಲ ಅಂತ ಟ್ರಿಪ್ ಹೋಗಿದ್ವಿ.
ಬಾ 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 ಬಾ.
ನಾವು ಆಯ್ಕೆ ಮಾಡಿಕೊಂಡ ಸ್ಥಳ chitradurga. ಅಲ್ಲಿ KSDC ಅಂದರೆ ಕರ್ನಾಟಕದ ಹೋಟೆಲ್ ಮಯೂರ ಹೋಟೆಲ್. ಇದು ದುರ್ಗ ನೋಡಿ, ದುರ್ಗ ಹತ್ರನೇ ಇರೋದು.
ನೋಡಿ, ನಾವು ಹೋಟೆಲ್ ಮಯೂರಾಗೆ ಬಂದ್ವಿ.
ಅಂದರೆ ಕೋಟೆ ಹತ್ರನೇ ಈ ಹೋಟೆಲ್ ಇರೋದು.
ಇದು
ಅಂದರೆ ಜೋಗ ಜಲಪಾತದಲ್ಲಿ ನಾವು ಹೋದಿದ್ದು ಇದೇ ಹೋಟೆಲ್ಗೆ, ಇದೇ ಥರ ಇರೋ ಹೋಟೆಲ್ಗೆ.
KSDC hotel, ಅಂದರೆ Karnataka ಗೌರ್ಮೆಂಟ್.
ಅದು KSDCನೇ. ಸೊ ಆದರೆ ಅದೇ ಥರ ಮೇಂಟೆನೆನ್ಸು, ಅದೇ ಥರ ಹೋಟೆಲ್ಲು, ಅದೇ ಥರ ಕ್ಲೀನು, ಸ್ವಚ್ಛತೆ ಏನು ಈ ಹೋಟೆಲಲ್ಲಿ ಇಲ್ಲ. ಎಲ್ಲ ಕಡೆ ಒಂದೇ ಥರ ಇರುತ್ತೆ ಅಂತ ಹೋಗಿದ್ದು ನಮ್ಮ ತಪ್ಪು. ಎಲ್ಲ ಕಡೆ ನಾವು ಬುಕ್ ಮಾಡಿದ್ದೇ ಒಂದು, ಅಲ್ಲಿ ರೂಮ್ ಕೊಟ್ಟಿದ್ದೇ ಒಂದು, ಬದಲಾಗಿದೆ, ಚೇಂಜ್ ಆಗಿಬಿಟ್ಟಿದೆ ಅಂತ ಆನ್ಲೈನಲ್ಲೇ ಇಮಿಡಿಯೇಟಾಗಿ ಚೇಂಜ್ ಆಗಿದೆ ಅಂತ ಹೇಳಿದ್ರು. ಸೊ 3000 ರೂಪಾಯಿನೂ ಪೇ ಮಾಡಿಬಿಟ್ಟಿದ್ವಿ.
ಅವಾಗಲ್ಲಿ ಬರೀ ಎರಡೇ ಕೊಟ್ಟಿದ್ರು, ಜನ ಬಂದಾಗ ಈ ಥರ
ಇನ್ನೇನು ಮಾಡೋದು, ಇವಾಗ ಎಲ್ಲಿ ಪ್ರೈವೇಟಲ್ಲಿ ಹುಡ್ಕೊಂಡು ಹೋಗೋದು ಅಂತ ಅಲ್ಲೇ ಉಳ್ಕೊಂಡ್ವಿ. ಆದರೆ ಟಾಯ್ಲೆಟು ತುಂಬ ಗಬ್ಬಾಗಿತ್ತು. ಆಮೇಲೆ ಸ್ನಾನದ ಕೊಠಡಿ ಅಂತೂ ಅಷ್ಟಕ್ಕಷ್ಟೇ ಇತ್ತು, ನನಗೇನು ಇಷ್ಟ ಆಗಿಲ್ಲ. ಮತ್ತು ಅಲ್ಲಿ ಊಟಕ್ಕೆ ಹೋದ್ವಿ ಮಧ್ಯಾಹ್ನ. ಇಲ್ಲಿಂದ ಬೆಂಗಳೂರಿಂದ ನಾವು ಮಧ್ಯಾಹ್ನ chitradurga ತಲುಪಿದ್ದು. ಲಂಚ್ಗೆ ಹೋದ್ವಿ, ರೆಸ್ಟೋರೆಂಟ್ ಅಲ್ಲೇ ಇರೋದು ಡೆಡ್ ಎಂಡಲ್ಲಿ. ಸೊ ಅದನ್ನು ಕೊಡೋಕ್ಕೆ ಲಂಚ್ಗೆ ಎಷ್ಟು ಟೈಮ್ ಮಾಡಿದ್ರು ಗೊತ್ತಾ, ಎಷ್ಟು ವೆಯ್ಟ್ ಮಾಡಿಸಿದ್ರು ಅಂದರೆ ಯಪ್ಪ. ಒಂದು ಪಲಾವ್ ಕೊಡೋಕ್ಕೆ ನಾವು 1 ಅವರ್ ಕಾದಿದ್ದೀವಿ. ಒಂದು ಕಿಚಡಿ, ದಾಲ್ ಕಿಚಡಿಗೂ ಅಷ್ಟೇ, ಪಲಾವ್ ಅಂತೂ ಚೆನ್ನಾಗೇ ಇಲ್ಲ. ಕ್ಯಾರೆಟು ಬೆಂದಿಲ್ಲ, ಹುರುಳಿಕಾಯಿ ಬೆಂದಿಲ್ಲ, ಟೊಮೆಟೊ ದಪ್ಪ ದಪ್ಪ ಕುಯ್ದು ಹಾಕಿದ್ರು. ನಿಜ ಸ್ವಲ್ಪನೂ ಊಟ ಚೆನ್ನಾಗಿರಲಿಲ್ಲ.
ನೋಡಿ, ಮೆನು ನೋಡ್ತಾವ್ರೆ ಮೂರ್ತಿ ಆ್ಯಂಡ್ ಬಿಂದ್ಯಾ ಸೆಲೆಕ್ಟ್ ಮಾಡೋಕ್ಕೆ ಲಂಚಿಗೆ chitradurga Mayura ಹೋಟೆಲಲ್ಲಿ.
ಅದೇ ಜೋಗ್ ಫಾಲ್ಸಲ್ಲಿ ಇದೇ KSDC hotel ಸೂಪರಾಗಿತ್ತು. ಅದೇ ಥರ ಇರುತ್ತೆ ಅಂತ ನಂಬಿಕೆ ಇಟ್ಟು ನಾವು KSDCನೇ ಬುಕ್ ಮಾಡಿದ್ವಿ ಚಿತ್ರದುರ್ಗದಲ್ಲಿ. ಆದರೆ ನಮ್ಮ ನಂಬಿಕೆ ಸುಳ್ಳಾಯಿತು.
ಎಲ್ಲ ಕಲ್ಲಲ್ಲೇ ಕಟ್ಟಿರೋದು ಅಲ್ಲ,
ಯಾರಾದರೂ KSDC ಎಲ್ಲ ಕಡೆ ಒಂದೇ ರೀತಿ ಅಂತ ಇದೆ ಅಂತ ಅಂದ್ಕೊಂಡೋಗೋರು, ಅದು ನಮ್ಮ ಭ್ರಮೆ ಆಗುತ್ತದೆ.
ಚೆನ್ನಾಗಿ ಅಲ್ಲ.
ನೋಡಿ, ಎಲ್ಲ ಕಲ್ಲಿನಿಂದ ಕಟ್ಟಿದ್ದಾರೆ, ಆದರೆ ಮೇಂಟೆನೆನ್ಸ್ ಮಾತ್ರ ಮಾಡಿಲ್ಲ. ಅಲ್ಲಿ ಯಾರು ಕೆಲಸ ಮಾಡೋರು ತುಂಬ ಕಡಿಮೆ ಇದ್ದಾರೆ.
ಒಂದು
ಎಲ್ಲ ಒಂದು ಊಟ ಕೊಡೋಕ್ಕೂ ತುಂಬ ಕಾಯಿಸ್ತಾರೆ ನಮಗೆ. ಆಮೇಲೆ ಅಷ್ಟು ಸುರಕ್ಷವಾಗಿಲ್ಲ ಆ ಸ್ಥಳ, ಈ ಹೋಟೆಲ್ ಅಂತ ನನಗೆ ಒಂದು ಭಾವನೆ ಆಯಿತು.
ಬೇಗ ತಿನ್ನಿ, ನೋಡೋಕ್ಕಾಗಲ್ಲ ಆಮೇಲೆ.
ಅಷ್ಟು ಸೇಫ್ಟಿ ಅಲ್ಲ ಅನ್ನಿಸ್ತು.
ನೋಡಿ, ಇದು ರೆಸ್ಟೋರೆಂಟು, ಆದರೆ ಊಟ ನನಗೆ ಚೆನ್ನಾಗಿಲ್ಲ.
ನೋಡಿ.
ವೆಜಿಟೇಬಲ್ ಪಲಾವು ಚೆನ್ನಾಗಿರಲಿಲ್ಲ, ದಾಲ್ ಕಿಚಡಿ ಸ್ವಲ್ಪ ಪರವಾಗಿಲ್ಲ ಅಷ್ಟೇ. ಮತ್ತು ರೂಮೇನು ಅಷ್ಟು ಚೆನ್ನಾಗಿಲ್ಲ ನಮಗೆ ಕೊಟ್ಟಿರೋದು. ಏನೋ ತುಂಬ ಜನ ಬರ್ತಾರಲ್ಲ, ಆ ಥರ ರೂಮ್ ಕೊಟ್ಟಿದ್ದಾರೆ. ನಾವು ಬುಕ್ ಮಾಡಿರೋದೇ ಬೇರೆ ರೂಮು, ಕೊಟ್ಟಿರೋದೇ ಬೇರೆ ರೂಮು. ಅದೇನೋ ಚೇಂಜ್ ಆಗೋಯ್ತು ಅಂತಾರೆ.
ಇದು KSDC, ಎಲ್ಲ ಕಡೆ ಒಂದೇ ಥರ ಇರಲ್ಲ. ಇದು ಕಳಪೆ ಆಗಿದೆ.
ಅಂದರೆ ಈ ಹೋಟೆಲ್ ನಮಗೆ ಇಷ್ಟನೇ ಒಂದು ಸ್ವಲ್ಪ ಕೂಡ ಇಷ್ಟ ಆಗಿಲ್ಲ. ಏನೋ ಬುಕ್ ಮಾಡಿದ್ದೀವಲ್ಲ ಒಂದು ನೈಟು ಅಂದ್ಬಿಟ್ಟು ಯಾವಾಗ ಬೆಳಕರಿಯುತ್ತೋ, ಯಾವಾಗ ನಾವು ಈ ರೂಮ್ ಖಾಲಿ ಮಾಡ್ತೀವೋ ಅಂತ ಇದ್ವಿ.
ಹೈಜೆನಿಕ್ ಇಲ್ಲ.
3000 ರೂಪಾಯಿ ಸುಮ್ಮನೆ ಬರಲ್ಲ.
3000 ರೂಪಾಯಿ ರೂಮು.
ನಾವು ಮನಿ ಮನಿ ಸೇರಿಸಿ ಒಂದು ಟ್ರಿಪ್ ಹೋಗ್ಬೇಕಂದ್ರೆ ತುಂಬ ಖುಷಿ ಇರುತ್ತೆ, ಎಂಜಾಯ್ಮೆಂಟ್ ಇರುತ್ತೆ.
ಅದಕ್ಕೆ ಹೋಗ್ಬೋದಾಗಿತ್ತು.
ಆದರೆ ರೂಮ್ ನೋಡಿ ನಮಗೆ ತುಂಬ ಬೇಜಾರಾಯಿತು.
2.5.
ದಯವಿಟ್ಟು ಎಲ್ಲರೂ ನೋಡಿ, ರೂಮ್ ನೋಡಿ ಬುಕ್ ಮಾಡ್ಕೊಳ್ಳಿ. ಸುಮ್ಮನೆ ದುಡ್ಡು ದಂಡ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.